Hi everyone, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು normal regular day vlog share ಮಾಡ್ತಾ ಇದ್ದೀನಿ, ಮಾರ್ನಿಂಗ್ ರುಟೀನ್. Because ಇವತ್ತು ಯಶುಗೆ ಸ್ಕೂಲ್ ರಜಾ ಇದ್ದಿದ್ದರಿಂದ ನಾನು ಟೊಮೆಟೊ ಬಾತ್ ಮಾಡ್ತೀನಿ ಅಂತ ಡಿಸೈಡ್ ಆದೆ. ಯೂಶ್ವಲಿ ಯಾರಾದರೂ ಟೊಮೆಟೊ ಬಾತ್ ಮಾಡು ಅಂದರೆ ನನಗೆ ತುಂಬ ಕೋಪ ಬರುತ್ತೆ, because of ತುಂಬ ಕೆಲಸ ಅದು. ನಾನು ಯೂಶ್ವಲಿ ಟೊಮೆಟೊ ಬಾತ್ನ ಕಾಯಿ ಹಾಲೆಲ್ಲ ಹಾಕ್ಬಿಟ್ಟು ಮಾಡ್ತೀನಲ್ಲ, ಸೊ ಅದು ತುಂಬ ಪ್ರೊಸೀಜರ್ ಇರುತ್ತೆ. ಸೊ ಅದಕ್ಕೆ ನನಗೆ ಯಾರು ಹೇಳಿದ್ರು ಒಪ್ಪಲ್ಲ, because school van ಬರೋ ಟೈಮಿಗೆ ಅದಾಗಲ್ಲ. ಸೊ ಆಮೇಲೆ ಇವತ್ತು ರಜಾ ಇತ್ತಲ್ಲ, ಓಕೆ ಮಾಡೋಣ ಅಂತ ಡಿಸೈಡ್ ಆದೆ. ಸೊ ಬೆಳಗ್ಗೆನೇ ಸುಬ್ಬುಗೆ ನಾನು ಬಂದ ತಕ್ಷಣ ಒಂದು ಲೋಟ ಏನು ಜೀರಿಗೆ ನೀರು ಕುಡಿದು, ಆಮೇಲೆ ಸುಬ್ಬುಗೆ ಒಂದು ಲೋಟ ಹಾಲು ಕುಡಿಸಿ ನನ್ನ ರುಟೀನ್ ಸ್ಟಾರ್ಟ್ ಮಾಡ್ಕೊತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತೀನಿ, ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡಿಟ್ಬಿಟ್ಟು ಶಾಪಿಗೆ ಹೊರಡ್ತೀನಿ. ಮೇಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಲ್ರೆಡಿ ಕೆಳಗಡೆ ಇಳ್ದಿರ್ತೀನಿ. ಕೆಳಗಡೆ ಕ್ಲೀನಿಂಗ್ ಎಲ್ಲ ನಮ್ಮ ಅತ್ತೆನೇ ಮಾಡ್ಕೋತಾರೆ. ಸೊ ಜಸ್ಟ್ ನಾನು ಕೆಳಗಡೆ ಕುಕ್ಕಿಂಗ್ ಕೆಲಸ ಮಾತ್ರ ಮಾಡ್ತೀನಿ ಬೆಳಗ್ಗೆ ಮತ್ತು ಮಧ್ಯಾಹ್ನದ್ದು. ಸೊ ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಎಲ್ಲನೂ ಹಾಕಿ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಏನು ಪಾತ್ರೆನಲ್ಲಿ ಮಾಡಿದ್ರೇ ಇಷ್ಟಪಡ್ತಾರೆ, ಕುಕ್ಕರಲ್ಲೆಲ್ಲ ಮಾಡಲ್ಲ. ಯೂಶ್ವಲಿ ಕುಕ್ಕರ್ ಯೂಸ್ ಮಾಡೋದೇ ಚಿಕನ್, ಮಟನ್ ಆರ್ ಏನಾದರೂ ಬೇಳೆಗಳು ಬೇಯಿಸ್ಕೊಳ್ಳೋದಕ್ಕೆ ಮಾತ್ರ. ಸೊ ಅಷ್ಟೇ, ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡಿ ರೆಡಿಯಾಗಿದ್ದೀನಿ.
Friends, welcome back. Time ಆಗಿದೆ 11:45. ಸೊ ಶಾಪ್ಗೆ ಹೋಗ್ಬೇಕಾಗಿತ್ತು. ಬ್ಯಾಕ್ ಟು ಬ್ಯಾಕ್ ಕಾಲ್ ಬಂದುಬಿಟ್ಟಿದೆ ಗೈಸ್. ಶಾಪ್ಗೆ ಹೋಗಬೇಕಾಗಿತ್ತು, ಹಾಗೆ ನಾನು ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಟೊಮೆಟೊ ಬಾತ್ ಮಾಡಿದೆ, ಎಲ್ಲರೂ ತಿಂದರು. ನಮ್ಮನೇಲಿ ನಾನು ಮಾಡೋ ಟೊಮೊಟೊ ಬಾತ್ ಅಂದರೆ ಎಲ್ಲರಿಗೂ ಇಷ್ಟ, ಇಷ್ಟಪಟ್ಟು ತಿಂತಾರೆ. ಸೊ ಅದಕ್ಕೆ ಬೆಳಗ್ಗೆ ಇವತ್ತು ಸ್ಯಾಟರ್ಡೆ, ಯಶುಗೆ PTM ಇದೆ, parents teachers meeting. So school ಹತ್ರ ಹೋಗಬೇಕು. ಅದಕ್ಕೆ ಅವ್ನಿಗೆ ಹೆಂಗೂ ರಜಾ ಇತ್ತಲ್ಲ, ರಜಾ ಇದ್ದಾಗಲೇ ಟೊಮೆಟೊ ಬಾತ್ ಮಾಡೋದು, because ಸ್ವಲ್ಪ ಟೈಮ್ ಸಿಗುತ್ತೆ ಅಂತ ಹೇಳಿ. ಲೇಟ್ ಆಗುತ್ತೆ ನಾನು ಮಾಡೋ ಟೊಮೆಟೊ ಬಾತ್ ಅದಕ್ಕೆ. ಸೊ ಇದೆರಡು ಸೀರೆ ರೀಸೆಂಟ್ ವಾರ್ಡ್ರೋಬ್ ಕಲೆಕ್ಷನ್ ಅಂದು. ಸೊ ಇದನ್ನು ನಾನು ಸ್ಟಿಚಿಗೆ ಕೊಡೋಣ ಅಂತ ಹೇಳಿ ತಗೊಂಡು ಹೋಗ್ತಾಯಿದ್ದೀನಿ. ಸೆಲೆಕ್ಟ್ ಮಾಡಿದ್ದು ನಾನೇ, ಗಿಫ್ಟ್ ಕೊಟ್ಟಿದ್ದು ನನ್ನ closest friends. <laughs> So thank you for the gift, birthday gift. Amount ಎಲ್ಲ ಅವರೇ ಕೊಟ್ಟಿದ್ದು ಗೈಸ್. ಇವಾಗ ನೋಡ್ಬೋದು, ಇದು ಬ್ಲೂ ಮತ್ತು ಲೈಮ್ ಯೆಲ್ಲೋ ಅಲ್ಲಿ crepe, Mysuru crepe. So blue checks border ಇದೆ, ಜೊತೆಗೆ ಇದು sari all over the sari ಬುಟ್ಟ ಇದೆ, ಮೈಸೂರು ಕ್ರೇಪು. ಈ ಕಾಂಬಿನೇಷನ್ ಹತ್ರ ಇರಲಿಲ್ಲ. ಜೊತೆಗೆ ಇವಾಗಲೇ ಸ್ಟಿಚಿಗೆ ಕೊಟ್ಬಿಡೋಣ ಅಂತ ಹೇಳಿ ತಗೊಂಡೋಗ್ತಾ ಇದ್ದೀನಿ ಶಾಪ್ಗೆ. ಸ್ಟಿಚಿಗೆ ಅನ್ನೋದಕ್ಕಿಂತ ಹ್ಯಾಂಡ್ ವರ್ಕ್ ಮಾಡಿಸ್ಬೇಕು ಅನ್ನೋದು ನನ್ನ ಆಸೆ. ಎಲ್ಲರನ್ನೂ ಮೇಲೆ ಕರ್ಕೊಂಡೋಯ್ತು ನಮ್ಮ ಯಶು, ಯಾಕೆ ಅಂತ ಗೊತ್ತಿಲ್ಲ.
ಹ್ಯಾಂಡ್ ವರ್ಕ್ ಮಾಡೋದು ಲೇಟ್ ಆಗುತ್ತೆ, ಮತ್ತು ಕಸ್ಟಮರ್ಸ್ದು ಆರ್ಡರ್ಸ್ ಜಾಸ್ತಿ ಬಂದುಬಿಟ್ರೆ ಆಗಲ್ಲ. ಸೊ ಅದಕ್ಕೆ ಇವಾಗ ಇವಾಗ ಒಂದೊಂದು ಮಧ್ಯ ಮಧ್ಯದಲ್ಲಿ ಮಾಡಿಸ್ಕೊಬಿಡೋಣ ಅಂತೇಳಿ. Because ನಮ್ಮ ಮನೇಲಿ ನಮ್ಮಮ್ಮ ಕಡೆ ಮದುವೆಗಳು ಜಾಸ್ತಿ ಇದೆ, ಫಂಕ್ಷನ್ಸ್ ಇದೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಶುರು ಆಯ್ತಲ್ವ, ಎಲ್ಲದಕ್ಕೂ ಎಲ್ಲದೂ ಒಂದೊಂದು ಒಂದೊಂದು ಆಗುತ್ತೆ ಅಂತೇಳಿ ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಸೊ ಇದು ಒಂದು ಸ್ಯಾರಿ, ಇದು ಕನಕಾಂಬ್ರ ಕಲರ್ ಜೊತೆಗೆ ವೈನ್ ಕಲರ್, ಥರ ಚೆನ್ನಾಗಿ ಅನಿಸ್ತು ಇದು ಕಾಂಬಿನೇಷನ್. ಈ ಥರ ಕಾಂಬಿನೇಷನ್ ಇರಲಿಲ್ಲ. ಸೊ ಇದೊಂದು ಸ್ಯಾರಿ ನಾನೇ ಸೆಲೆಕ್ಟ್ ಮಾಡಿದ್ದು. ಆಗಲೇ ಹೇಳಿದ್ನಲ್ಲ, ದುಡ್ಡು ಕೊಟ್ಟು ಮಾತ್ರ ಬೇರೆ ಅಷ್ಟು. ಸೊ ಅಷ್ಟೇ ಗೈಸ್, ಚೆನ್ನಾಗಿ ಇದೆ ಅಂತ ಅನ್ಕೋತೀನಿ. ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಸೊ ಇದಕ್ಕೆ ಸಿಂಪಲ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಯಾಕಂದರೆ ಈಗ ಆಲ್ರೆಡಿ ಎಲ್ಲ ಎರಡು ಸ್ಯಾರಿ ಮದುವೆಗೆ ಅಂತ ಹ್ಯಾಂಡ್ ವರ್ಕ್ ಹೆವಿ ಮಾಡಿಸ್ಬಿಟ್ಟಿದ್ದೀನಿ. ಇದಕ್ಕೆಲ್ಲ ಸಿಂಪಲ್ ಮಾಡಿಸ್ಕೊತೀನಿ, ಮೈಸೂರು ಕ್ರೇಪ್ ಅಲ್ವಾ ಅದಕ್ಕೆ. ಸೊ ಸುಬ್ಬು ಇವಾಗ ಗ್ರೌಂಡ್ ಹೋಗಿದ್ದಾನೆ. ಇವತ್ತು ಶ್ರಾವಣ ಶನಿವಾರ, ಮನೇಲಿ ಪೂಜೆ ಎಲ್ಲ ಆಯಿತು. ಮತ್ತು ನಿನ್ನೆದು ಲಕ್ಷ್ಮಿ ಕಳಶ ಏನು ಕದಲಿಸಿದ್ದೆ ಅದನ್ನೆಲ್ಲ ತೆಗೆದು ತೊಳೆದು ಇಟ್ಟಿದ್ದೆಲ್ಲ ಆಯಿತು. ಸೊ ಬನ್ನಿ ಇವಾಗ ಹೊರಡೋಣ. ಟೈಮ್ ಆಗಿದೆ 11:45. Let's go. So friends, next day vlog continue ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಕಾಣೆಗೆ ಬಟ್ಟೆಗಳಲ್ಲ.
ಹಣೆಗೆ ಕುಂಕುಮ ಇಟ್ಕೊಂಡಿರ್ತೀನಿ. ನನ್ನ ಮೊಮ್ಮಗ ಬಾಯಿಗೆ ಇಕ್ಕೋತಾನೆ ಸ್ಟಿಕ್ಕರ.
ಏನು ಮಾಡ್ತಾ ಇದ್ದೀರಾ?
ನಾನು ಇವತ್ತು ಭಾನುವಾರ ಅಲ್ವಾ, ಇದು ಚಿಕನ್ ತಂದು ಕೊಟ್ಟವ್ರೆ.
ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿ, ಆಮೇಲೆ
ಚಿಕನ್ ಕಬಾಬ್. ನಮ್ಮ ಮಾವನ ಫ್ರೆಂಡ್ಸ್ ಇಬ್ರು ಆಮೇಲೆ ಮಧ್ಯಾಹ್ನ ಮಟನ್ ಸಾಂಬಾರು.
ಬರ್ತಾರಂತೆ. ಮಟನ್ ತರ್ತಾರೆ, ಮಟನ್ ಸಾರು ಮಾಡ್ತೀವಿ.
ಇವಾಗ ನಮ್ಮ ಅತ್ತೆಗೆ ಒಂದು ಕ್ವಶನ್ ಕೇಳ್ತೀನಿ, ನೋಡೋಣ. ಯಾರನ್ನ ಇವಾಗ ಮನೆ ಹತ್ರ ಬಂದ್ಬಿಟ್ಟು ನಿಮ್ಮ ಸೊಸೆ 1 ಲಕ್ಷ ಕಾಸು ಕೊಡಬೇಕು ಅಂದರೆ ಏನು ಮಾಡ್ತೀರಾ?
ಏನು ಮಾಡೋಕ್ಕಾಗುತ್ತೆ, ಬರ್ತಾರೆ, ಕೇಳ್ತೀನಿ, ಕೊಡಬೇಕು ಅಂದರೆ ಕೊಡ್ತೀವಿ ಅಂತ ಹೇಳ್ತೀನಿ.
ಪರವಾಗಿಲ್ಲ. ನಮ್ಮ ಅತ್ತೆ ಈ ದಿನ ಹೆಂಗೆ ಹೇಳೋರು ಗೊತ್ತಾ, ನಮ್ಗೇನು ಗೊತ್ತು, ನಮ್ಗೆ ನೋಡ್ಕೊತೀವಿ ಅಂತ ಅಂತಾರೇನೋ ಅಂತ ಅಂದ್ಕೊಂಡೆ, ಬರ್ತಿಲ್ಲ. ಪರವಾಗಿಲ್ಲ, ಸೊಸೆ
ಫಸ್ಟ್ ಸಾರಿ ಕೇಳಬೇಕು, ಆಮೇಲೆ ಕೊಡ್ಬೇಕಾಗಿಲ್ಲ ಅಂತ ಹೇಳಿದ್ರೆ ಯಾವುದು ಕೊಡ್ಬೇಕಾಗಿಲ್ಲ ಅಂತ ಹೇಳ್ತೀವಿ, ಇಲ್ಲ ಟೈಮ್ ಕೊಡಿ ಕೊಡ್ತೀವಿ ಅಂತ ಹೇಳ್ತೀವಿ.
ಪರವಾಗಿಲ್ಲ. ನಾನು ನೋಡಿ ನಮ್ಮ ಅತ್ತೆ ನಂಬಿಟ್ಟು ನನ್ನ ಹತ್ರ ಸ್ಕೀಮ್ ಹಾಕ್ಬೋದು, ನಮ್ಮ ಅತ್ತೆ ಕೊಡ್ತಾರೆ.
ಕೊಡ್ತೀವಿ, ಏನು ಮಾಡೋಕ್ಕಾಗಲ್ಲ.
Guys, the time is 10:15, 10:15 ಆಗೋಗ್ಬಿಟ್ಟಿದೆ. ಇನ್ನೂ ನಾವು ಮಾಡಿಲ್ಲ, ನಾನು ನಮ್ಮ ಅತ್ತೆ ಇಬ್ಬರು. ನಮ್ಮ ಮಾವ ಆಲ್ರೆಡಿ ಬೆಲ್ ಹೊಡಿತಾ ಇದ್ರಿ, ಅವ್ರು ಬಂದು ವೆಯ್ಟ್ ಮಾಡ್ತಾಯಿದ್ದಾರೆ, ಯಾಕೇನೋ ಮಾಡಿಲ್ಲ, ಯಾಕಿನ್ನ ಮಾಡಿಲ್ಲ ಅಂತ. ಏನು ಮಾಡೋದು, ಜಾಸ್ತಿ ಮಾಡಬೇಕಲ್ವ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದು ಸ್ವಲ್ಪ ತುಪ್ಪ ಇತ್ತು, ಕರ್ಗೋದಕ್ಕೆ ಇಟ್ಟಿದ್ದೀನಿ. ಸೊ ಅಷ್ಟೇ. ಇವಾಗ ಇಲ್ಲಿ ನಮ್ಮ ಮಾವ ಏನೋ ನನ್ನ ಬಗ್ಗೆ ಹೇಳ್ತಿದ್ರು, ಅದಕ್ಕೆ ಕೇಳ್ತಾ ಇದ್ದೀನಿ. ನನ್ನ ಸೊಸೆ ನನ್ನ ಸೊಸೆ ಅಂತ, ಅದಕ್ಕೆ ಕೇಳಿಸ್ಕೊತಾ ಇದ್ದೆ. Okay, biryani ready.
Almost done biryani. ಸ್ವಲ್ಪ ನೀರು ಜಾಸ್ತಿ ಇಟ್ಬಿಟ್ಟವ್ರೆ ಅನಿಸುತ್ತೆ ನನಗೆ, ನೋಡೋಣ. ಇಲ್ಲಿ ನಾನು ಮೊಟ್ಟೆ ಬಿಸಿ ಆಗೋಕ್ಕಿಟ್ಟಿದ್ದೀನಿ. ಇಲ್ಲಿ ಕಬಾಬ್ಗೆ ಎಣ್ಣೆ ರೆಡಿ ಮಾಡಿದ್ದೀನಿ. So here is kebab. ಅಷ್ಟೇ ಗೈಸ್ ಇವತ್ತಿನ ರೊಟೀನ್. ಮಧ್ಯಾಹ್ನ ಮಟನ್ ಸಾಂಬಾರು ಮಾಡ್ತಾರೆ. ಇವತ್ತು ಸಂಡೇ, ಬಟ್ ಸ್ಟಿಲ್ ನಾವು ಶಾಪ್ ಓಪನ್ ಮಾಡ್ತಾಯಿದ್ದೀವಿ. ಯಾಕಂದರೆ ಲಾಸ್ಟ್ ಫ್ರೈಡೇ ರಜೆ ಇತ್ತಲ್ಲ, ಕೆಲಸಗಳು ತುಂಬ ಪೆಂಡಿಂಗ್ ಉಳ್ಕೊಂಡಿದೆ. ಸೊ ಅದಕ್ಕೆಲ್ಲ ಲೇಬರ್ಸ್ನ ಬರೋಕ್ಕೆ ಹೇಳಿ ಇವತ್ತು ಶಾಪ್ ಓಪನ್ ಮಾಡ್ತಾಯಿದ್ದೀವಿ. ನಾಳೆ ನಾನು ಒಂದು ಕಡೆ ಹೋಗ್ತಾಯಿದ್ದೀನಿ, ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತು ಶಾಪ್ಗೆ ಹೋಗಬೇಕು, ಬ್ರೇಕ್ಫಾಸ್ಟ್ ಮಾಡಿಕೊಂಡು ಒಂದು 5 ಓ ಕ್ಲಾಕ್ವರೆಗೂ ಓಪನ್ ಮಾಡೋಣ ಇವತ್ತು ಅಂತ ನಾವೆಲ್ಲ ಡಿಸೈಡ್ ಮಾಡಿಕೊಂಡು ಓಪನ್ ಮಾಡ್ತಾಯಿದ್ದೀವಿ ಅಷ್ಟೇ. ಸೊ ನೀನು ರೆಡಿ ಆಯಿತು, ಒಂದು ಕಬಾಬ್ ಒಂದು ಫ್ರೈ ಆಗೋದ್ರೆ ಇವತ್ತಿನ ಬ್ರೇಕ್ಫಾಸ್ಟ್ ಡನ್. ಎಷ್ಟು ಗಂಟೆಗೆ ಎದ್ದೆ? 9 ಗಂಟೆ, 9 ಗಂಟೆ.
6:30ಗೆ.
9 ಗಂಟೆಗೆ ಎದ್ದು.
ಕರೆಕ್ಟಾಗಿ 4 ಗಂಟೆಗೆ ಎದ್ದೆ. 6 ಗಂಟೆ ಗಂಟು ಟಿವಿ ನೋಡಿದೆ. ತಿರ್ಗಾ 6:15ಕ್ಕೆ ಬಂದು ಮಲ್ಕೊಂಡೆ.
9 ಗಂಟೆಗೆ ಎದ್ದೆ.
9 ಗಂಟೆಗೆ ಎದ್ದೆ.
ಯಾಕೆ ಫಸ್ಟ್ ಎಲ್ಲ?
ನಮ್ಮ ಮಗ ಗೊರಕೆ ಹೊಡಿತಾ ಇರಲ್ಲ, ಅದಕ್ಕೆ.
ಆಮೇಲೆ ಸುಳ್ಳು ಹೇಳೋದು.
ಡಿಸ್ಟರ್ಬ್ ಆಯ್ತು.
ಓಹೋ, ಬರೀ ಸುಳ್ಳು ಗೈಸ್, ಯಾರು ನಂಬೇಡಿ.
ನಾನು
ನಾನು ನೆನ್ನೆ ಒಂದು ಕೋಟ್ ತೋರಿಸಿದ್ನಲ್ಲ, ಅದ್ರ ಬಗ್ಗೆ ನಿನ್ನ ಅಭಿಪ್ರಾಯ?
ಹಾ?
ನೆನ್ನೆ ಒಂದು ವಿಡಿಯೋ ತೋರಿಸಿದ್ನಲ್ಲ.
ಯಾವ್ದು? ಸುಬ್ಬುದ?
ಸುಬ್ಬುದಲ್ಲ, ಅಂದರೆ ಹೆಂಡತಿ ಪ್ರೀತಿ ಇದ್ರೆ ಗಂಡು ಮಕ್ಕಳಾಗುತ್ತೆ, ಗಂಡನ ಪ್ರೀತಿ ಇದ್ರೆ
ಎಲ್ಲ ಸುಳ್ಳು ಅವೆಲ್ಲ.
ಅದೇ ನಿನ್ ಪ್ರೀತಿ ಇಲ್ಲ ಅಂತ ಕವರ್ ಅಪ್ ಮಾಡ್ಕೊತಾರೆ, ಕವರ್ ಕವರ್ ಮಾಡ್ಕೊತಾರೆ.
ಎಲ್ಲ ಸುಳ್ಳು.
ಹಾಂ.
ಅವೆಲ್ಲ ನಂಬಾರ್ದು.
ನಂಬಾರ್ದು. Okay guys, yes, kebab is ready. ನಮ್ಮ ಮಾವ ಎಲ್ಲ ರೆಡಿ ಆಗೋವರೆಗೂ ಪಾಪ ಅವ್ರನ್ನ ವೇಟ್ ಮಾಡ್ಸ್ಕೊಂಡು ಕೂತಿದ್ರು. ರೆಡಿ ಆದಮೇಲೆ ಇಲ್ಲೆಲ್ಲ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗೋರೆ. ಪಾಪ ಬಿಸಿ ಬಿಸಿ ಹಾಕೊಡೋಣ ಅಂದೆ. ನಮ್ಮ ಮಾವ ಯಾವಾಗೂ ಹಿಂಗೆ ಮಾಡೋದು. ಎಲ್ಲ ಜಮೀನು ನೋಡೋಕೆ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವ್ರನ್ನ ಕರ್ಕೊಂಡು ಇವಾಗ ಇಲ್ಲೇ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗೋದು ಅಷ್ಟೆ. ಸೊ ಫ್ರೆಂಡ್ಸ್, ನಾವಿವಾಗ ಅಂಗಡಿಗೆ ಹೋಗೋಕೆ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ವಿ. ಯಾರೋ ಒಂದು ಇನ್ಫಾರ್ಮೇಷನ್ ಕೊಟ್ಟರು, ನಮ್ಮ ಯಶು ಮೀನು ಹಿಡಿಯೋಕೆ ಹೋಗೋಣಂತೆ, ಅದಕ್ಕೆ ಅಲ್ಲಿ ಹುಡ್ಕೊಂಡು ಹೋಗ್ತಾಯಿದ್ವಿ. ಮೊದಲೇ ಮನೇಲಿ ಕನಸು ಸರಿ ಇಲ್ಲ, ಎಲ್ಲ ಹುಷಾರಾಗಿರಿ ಅಂತ ಹೇಳ್ತಾರೆ ನಮ್ಮ ಮಾವ. ಇವನು ಮೀನು ಹಿಡಿಯೋಕೆ ಹೋಗೋನಂತೆ, ಅದಕ್ಕೆ ನೋಡ್ಕೊ ಬರೋಣ ಅಂತ ಹೋಗ್ತಾ ಇದ್ವಿ. ಸಿಕ್ಕಿದ್ರೆ ಹಿಡ್ಬಿಟ್ಟು ಬಾರಿಸ್ಬಿಟ್ಟು ಬರೋಣ ಅಂತ. ಬನ್ನಿ ಹೋಗೋಣ. ನೋಡಿ, ಇದೇ ಕೆರೆ.
ಇಲ್ಲ ಇಲ್ಲ, ಸೈಕಲ್.
ಅಲ್ಲಿ ಮುಂದೆ ನಾನು
ಇಲ್ಲೇ ಇರ್ಬೇಕು.
ದೇವಸ್ಥಾನ ಹತ್ರ.
ಬೇರೆ ಕಡೆ ಜಾಗ ಚೇಂಜ್ ಮಾಡ್ಬಿಟ್ಟು.
ಅಲ್ಲೇ ಅವರು ನನಗೆ.
ಹ್ಞೂ, ಇಲ್ಲಿ ಹೋಗ್ಬೇಕಾ? ಹ್ಞೂ, ಅಲ್ಲೆಲ್ಲ ಗಾಡಿ ಎಲ್ಲ ಇರಂಗೈತಲ್ಲ ನೋಡಿ. ಇದೇ ನಮ್ಮೂರ ದೇವಸ್ಥಾನ. ಮೊನ್ನೆ ಇಲ್ಲೇ ಹಬ್ಬ ಆಗಿದ್ದು. ಸುಬ್ಬುದು ಮುಡಿ ಫಂಕ್ಷನ್ ಮಾಡಿದ್ವಲ್ಲ, ಅವತ್ತು ಊರ ಹಬ್ಬ ಇಲ್ಲೇ ಆಗೋದು ನೋಡಿ. ಅದಕ್ಕೆ ಎಲ್ಲ ಕ್ಲೀನ್ ಮಾಡವ್ರೆ. ಇವಾಗ ನಮ್ಮ ಮನೆಯವರು ನೋಡ್ಕೊಬರಕ್ಕೆ ಹೋಯ್ತವ್ರೆ. ನಮ್ಮ ಯಶು ಫ್ರಮ್ ಪಾಸ್ಟ್ 2-3 ವೀಕ್ಸಿಂದ ಪರ್ಮಿಷನ್ ಕೇಳ್ತಾ ಇದ್ದ, ಅಮ್ಮ ಪ್ಲೀಸ್ ಅಮ್ಮ, ಪಾಪ ಪ್ಲೀಸ್ ಪಾಪ, ನಾನು ಮೀನು ಹಿಡಿಯೋ ಫಿಶಿಂಗ್ ಮಾಡೋಕೆ ಹೋಗ್ತೀನಿ ಪ್ಲೀಸ್ ಪಾಪ ಅಂತ ಕೇಳ್ತಾ ಇದ್ದೆ. ಇಲ್ಲ, ನಾವು ಪರ್ಮಿಷನ್ ಕೊಟ್ಟಿರಲಿಲ್ಲ. ಫೈನಲಿ ಅವನೇ ಹೋಗ್ಬಿಟ್ಟ. ಏನು ಕೇಳೋದು ಇವ್ನ? ಸಿಕ್ಕಿದ್ರೆ ಹೇಳ್ಕೊಳ್ಳೋಣ ಅಂತ ಬಂದೆ, ಬಟ್ ಸಿಕ್ಕಿಲ್ಲ ಗೈಸ್. ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಬಿಟ್ಟವ್ರಂತೆ. ಅವನು ಹೋಗ್ಬೇಡ ಅಂತ ಹೋಗಲ್ಲ. ಯಾಕೆ ಅದು ನಮ್ಗೆ ಕೇಳಿದ ತಕ್ಷಣ ಶಾಕ್ ಆಯಿತು, ಅದಕ್ಕೆ ನಾವು ಬಂದ್ವಿ. ಇಲ್ಲ, ಆಮೇಲೆ ಆ ಕಡೆ ಒಂದ್ಸರಿ ನೋಡಿ.
ಆ ಕಡೆ.
ಆ ಕಡೆ ನೆಗಡಿ, ತಲೆನೋವು, ಜ್ವರ, ಎದೆ ನೋವು, ಏನೇನೋ ಆಗೋಗ್ಬಿಟ್ಟೈತೆ ಮೊನ್ನೆ. ಅದಕ್ಕೆ ಹೋಗ್ಬಿಟ್ಟು ನಮ್ಮ ಮನೆಯವರು ECG ಎಲ್ಲ ಮಾಡಿಸಿದ್ರು ನನಗೆ. ಬಟ್ ಏನೂ ಬರಲಿಲ್ಲ. ಆದ್ರೂ ಒಂಥರ ಸಫಕೇಶನ್. This our Chowkali ಕೆರೆ. ನಮ್ಮೂರಿನ ಕೆರೆ ಇದು. ಇಲ್ಲಿ ಮೀನೆಲ್ಲ ಸಾಕಾಣಿಕೆ ಮಾಡ್ತಾರೆ. ಯಾರೂ ಇಲ್ಲ ಅನ್ಕೋತೀನಿ. ನನ್ನ ಮಗ ಇಲ್ಲ ಅಷ್ಟೇ. ಮೊದಲು ನಮ್ಮ ಮಾವ ಮಾಡ್ಕೊಂಡಿದ್ರಂತೆ ಇದು ಕೆರೆ ಆಗ ಆಗ, ಇವಾಗ. So friends, welcome back. Time ಆಗಿದೆ ಕರೆಕ್ಟಾಗಿ 6 ಗಂಟೆ 2 ನಿಮಿಷ. ಸೊ ಇವಾಗ ಶಾಪ್ ಕ್ಲೋಸ್ ಮಾಡಿಕೊಂಡು ಹೊರಡ್ತಾ ಇದ್ವಿ. ಹಂಗೆ ನಂಗೆ ಒಂದು ಸ್ವಲ್ಪ ಸ್ವೀಟ್ ಕ್ರೇವಿಂಗ್ಸ್ ಆಗಿತ್ತು. ಎಲ್ಲೇ ಏನಾದರೂ ಸ್ವೀಟ್ಸ್ ತಗೊಳ್ಳೋಣ ಅಂತ ಅಂದೆ. ನಮ್ಮ ಮನೆಯವರು ಅದಕ್ಕೆ ಎಲ್ಲಿಗೋ ಕರ್ಕೊಂಡು ಹೋಗ್ತಾರೆ.
ಸ್ವೀಟ್ ತಿನ್ಸೋಣ ಅಂತ.
ತಿನ್ಸೋಣ ಅಂತಲ್ಲ, ತಗೊಬರೋಣ ಅಂತ.
ಎರಡು ಒಂದೇ.
ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗಲಿ ಅಂತ ನಮ್ಮ ಮನೆಯವ್ರು ಕರ್ಕೊಂಡಿರ್ತಾರೆ ಅವ್ರ ಫೇವ್ರೆಟ್ ಸ್ವೀಟ್ ಶಾಪ್ಗೆ. ಯಾವುದು?
ಶಾಂತಿ.
ಕಾಂತಿ ಸ್ವೀಟ್ಸ್ ಕರ್ಕೊಂಡು ಹೋಗ್ತಾರೆ. ಇದೆ ಎಲ್ಲಿರೋದದು? ಇದ್ರ ಹತ್ರ, ವಂಡರ್ಲಾ ಗೇಟ್ ಹತ್ರ. ಸೊ ಅಲ್ಲಿಗೆ ಹೋಗಿ ಸ್ವಲ್ಪ ಸ್ವೀಟ್ಸ್ ತೊಗೊಂಡು, ತರಕಾರಿ ಎಲ್ಲ ತೊಗೊಂಡು ಮನೆಗೆ ಹೋಗಬೇಕು. ಸಂಡೇ ರುಟೀನ್ ಆಗೋಯ್ತು ಇದಿಷ್ಟು. ಏನಂದರೆ, ನಾಳೆ ನಾನು ಒಂದು ಕಡೆ ಹೋಗ್ತಾ ಇದ್ದೀನಲ್ಲ, ಅದು ನೆಕ್ಸ್ಟ್ ವ್ಲಾಗಲ್ಲಿ ರಿವೀಲ್ ಮಾಡ್ತೀನಿ. ಸೊ ಅದಕ್ಕೆ ಬೆಳಗ್ಗೆನೇ ಎಲ್ಲರೂ ಬರ್ತಾರಲ್ಲ, ಅವ್ರಿಗೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು not sure. So ಅದೆಲ್ಲ ತಗೊಂಡು ಒಂದು ಸ್ವಲ್ಪ ತರಕಾರಿ ಮನೆಗೆ ವೀಕ್ಲಿ ಒನ್ಸ್ ತರಕಾರಿ ತೊಗೊಂಡು ಹೋಗ್ತೀವಿ. ಅಂದರೆ ವೀಕಲ್ಲಿ ಯಾವಾಗಲೂ ಫ್ರೂಟ್ಸು ತರಕಾರಿ ತೊಗೊಂಡು ಹೋಗ್ತಾ ಇರ್ತೀವಿ. ಬಟ್ ಈ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಒನ್ಸ್ ಇನ್ ಅ ವೀಕ್ ತೊಗೊಂಡು ಹೋಗ್ತೀನಿ, ಪೂರ್ತಿ ವೀಕಿಗೆ ಯೂಸ್ ಆಗೋ ಥರ. ಸೊ ಅದಕ್ಕೆ ಇವತ್ತು ಅದನ್ನೆಲ್ಲ ತೊಗೊಂಡೋಗಿ ಅಲ್ಲೇ ಮಾರ್ಕೆಟಲ್ಲೇ ತಗೊಳ್ಳೋಣ ಅಂದ್ಕೊಂಡೆ, ಅದು ಹೆವಿ ಕ್ರೌಡ್ ಇತ್ತು ಅಲ್ಲಿ. ಸೊ ಅದಕ್ಕೆ ಇಲ್ಲಿ ಎಲ್ಲಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್, ಅಷ್ಟೇ.
ಸಂಡೇ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡಲಾ ಇಲ್ಲ ಅದು ತೋರಿಸ್ಲಾ? ಅದು ತೋರಿಸ್ಬಿಟ್ಟು ಎಂಡ್ ಮಾಡ್ತೀನಿ, ಓಕೆನಾ? So guys, finally we are here. Wonderla ಗೇಟಲ್ಲಿರೋ ಕಾಂತಿ ಸ್ವೀಟ್ಸಿಗೆ ಬಂದಿದ್ದೀವಿ. ನಮ್ಮ ಮನೆಯವ್ರು ಆಗಲೇ ಹೋಗ್ತಿದ್ರಿ. ಫೈನಲಿ ನಾವೀಗ ಕಾಂತಿ ಸ್ವೀಟ್ಸ್ಗೆ ಬಂದು ಒಂದಷ್ಟು ಸ್ವೀಟ್ಸ್ನ ಮನೆಗೆ ತಗೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಈ ಕ್ಲಿಪ್ಪಿಂಗ್ ಜೊತೆಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.